ಬೆಂಗಳೂರು ಇರುವ ತನಕ ನಾಡಪ್ರಭು ಕೆಂಪೇಗೌಡರ ಹೆಸರು ಅಜರಾಮರವಾಗಿ ಉಳಿಯಲಿದೆ: ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ. ಬೆಂಗಳೂರು ನಗರದ ಸ್ಥಾಪಕರಾದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿ ಶಿಡ್ಲಘಟ್ಟದಲ್ಲಿ ಭಕ್ತಿ ಭಾವಪೂರ್ಣವಾಗಿ ವೈಭವ ಉತ್ಸಾಹದಿಂದ ಆಚರಿಸಲಾಯಿತು. ಈ ಸಂದರ್ಭ ನಗರದ ಕಾಂಗ್ರೆಸ್ ಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕೆಪಿಸಿಸಿ ಸಂಯೋಜಕ ಹಾಗೂ ಕಾಂಗ್ರೆಸ್ ಮುಖಂಡ ಬಿವಿ ರಾಜೀವ್ ಗೌಡ ಅವರು ನಾಡಪ್ರಭು ಕೆಂಪೇಗೌಡರ ಸಾಧನೆ ಮತ್ತು ದೂರದೃಷ್ಟಿಯ ಕುರಿತಾಗಿ ಮಾತನಾಡಿದರು. ಬೆಂಗಳೂರು ನಗರ ಸ್ಥಾಪನೆಯೊಂದರ ಮೂಲಕ ಮಾತ್ರವಲ್ಲ, ಸಾಮಾಜಿಕ ನ್ಯಾಯ, ಸಮಾನತೆ ಮತ್ತು ಸ್ವಾಭಿಮಾನಿ ಸಮುದಾಯದ ನಿರ್ಮಾಣದಲ್ಲಿ ಕೆಂಪೇಗೌಡರ ಕೊಡುಗೆ ಅಮೂಲ್ಯವಾಗಿದೆ. ಅವರು ಕಟ್ಟಿದ ನೂರಾರು ಕೆರೆಗಳು, ರಸ್ತೆ ಮಾರ್ಗಗಳು ಹಾಗೂ ಕಸಬಾ ವ್ಯವಸ್ಥೆ ಇಂದಿಗೂ ಕೃಷಿ ಮತ್ತು ನಗರ ಜೀವನದ ಸ್ಥಿರತೆಯನ್ನು ತಲುಪಿಸಲು ಪಾಠವಾಗಿದೆ. ಇಂತಹ ಅಭೂತಪೂರ್ವ ನಾಯಕನ ಸಾಧನೆಯು ಈ ಭೂಮಿ ಇರುವ ತನಕ ಮಸುಕಾಗದು ಎಂದು ಅವರು ತಿಳಿಸಿದರು. ಕೆಂಪೇಗೌಡರು ನಾಗರಿಕ ಆಡಳಿತದ ಮಾದರಿ ನಿರ್ಮಿಸಿದವರು. ಅವರು ಕಟ್ಟಿದ ಕೆರೆ ಕುಂಟೆಗಳು ಕೃಷಿಯ ಜೀವಾಳವಾಗಿದ್ದವು. ಕುಲ ಕಸುಬುಗಳಿಗೆ ಉತ್ತೇಜನ ನೀಡಿ ಸಮುದಾಯಗಳ ಸ್ವಾವಲಂಬನೆಯತ್ತ ದಾರಿ ತೋರಿದರು. ಅವರು ಹಾಕಿದ ಅಡಿಪಾಯದ ಮೇರೆಗೆ ಬೆಂಗಳೂರು ಇದೀಗ ಜಗತ್ತಿನ ಮಹಾನಗರಗಳ ಸಾಲಿನಲ್ಲಿ ಸ್ಥಿರವಾಗಿ ನಿಂತಿದೆ ಎಂದು ರಾಜೀವ್ ಗೌಡ ಅವರು ಹೇಳಿದರು. ಇಂದಿನ ಪೀಳಿಗೆ, ವಿಶೇಷವಾಗಿ ಯುವಕರು ಕೆಂಪೇಗೌಡರ ದೂರದೃಷ್ಟಿ, ಶಿಸ್ತುಪೂರ್ಣ ಆಡಳಿತ ಹಾಗೂ ಸಮಾಜ ಪರಿವರ್ತನೆಯ ಸಿದ್ಧಾಂತಗಳಿಂದ ಪ್ರೇರಣೆ ಪಡೆಯಬೇಕು. ಕೆಂಪೇಗೌಡರ ಜೀವನವು ಕೇವಲ ಇತಿಹಾಸವಲ್ಲ, ಅದು ನಮ್ಮ ಬದುಕಿಗೆ ದಿಕ್ಕು ತೋರಿಸುವ ಪಠ್ಯ ಎಂದು ಅವರು ಕರೆ ನೀಡಿದರು. ಇನ್ನು ಕಾರ್ಯಕ್ರಮದ ಆರಂಭದಲ್ಲೇ ನಾಡಪ್ರಭು ಶ್ರೀ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮತ್ತು ಪೂಜೆ ಸಲ್ಲಿಸಲಾಯಿತು. ನಂತರ ಸಭೆಯಲ್ಲಿ ಹಾಜರಾಗಿದ್ದ ಕಾರ್ಯಕರ್ತರು ಮತ್ತು ಮುಖಂಡರು ಕೆಂಪೇಗೌಡರಿಗೆ ಜಯಘೋಷಗಳನ್ನು ಕೂಗಿ ನಾಯಕನಿಗೆ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಡಾಲ್ಫಿನ್ ನಾಗರಾಜ್, ನಗರಸಭೆ ಸದಸ್ಯ ಅಫ್ಸರ್ ಪಾಷಾ, ಸಮೀವುಲ್ಲಾ, ಯುವ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಶ್ರೀನಾಥ್, ಕುರುಬರ ಸಂಘದ ಅಧ್ಯಕ್ಷ ಎಂ ರಾಮಾಂಜಿನಪ್ಪ, ಗಫೂರ್, ನಾಗರಾಜ್, ಗಾಯತ್ರಿ ಸೇರಿದಂತೆ ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು, ಸಮಾಜದ ಮುಖಂಡರು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಕಾರ್ಯಕ್ರಮದ ಕೊನೆಗೆ ಸಿಹಿ ಹಂಚಿ ಸಮಾರಂಭಕ್ಕೆ ಸಂಭ್ರಮದ ಸವಿನೆನಪು ಸೇರಿಸಲಾಯಿತು.
ಮೊದಲನೇದಾಗಿ ಈ ಒಂದು ನಾಡಪ್ರಭು ಕೆಂಪೇಗೌಡರ ಜಯಂತಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಪ್ರತಿಯೊಂದು ಮೂಲೆ ಮೂಲೆಗಳಿಂದಲೂ ಇಡೀ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಿರಿ. ತಮ್ಗೆಲ್ರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಕೆಂಪೇಗೌಡ ಜಯಂತಿಯ ಆಚರಣೆಯ ವೇದಿಕೆಯಲ್ಲಿ ಆಸೀನರಾಗಿರುವಂತ ಯಾವುದೇ ಒಂದು ಜಾತಿ ಭೇದ ಇರಲಿ ಅಂತಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಜನಾಂಗದವರು ಕೂಡ ನಮ್ಮ ಕೆಂಪೇಗೌಡ ಜಯಂತಿಗೆ ತಾವೆಲ್ಲರೂ ಕೂಡ ಆಗಮಿಸಿದರೆ ತಮ್ಗೆಲ್ರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ.
ಈಗ ನಾವೆಲ್ಲ ಕೆಂಪೇಗೌಡ ಜಯಂತಿನ ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀವಿ. ಅದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಕೆಂಪೇಗೌಡರು ಇವತ್ತು ಇಡೀ ಪ್ರಪಂಚದಲ್ಲೇ ಹೇಳ್ತಾರೆ, ಅವರು ಒಂದು ಮಾಡಿರುವಂತ ಒಂದು ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಅವರ ಒಂದು ಸಾಧನೆ ಇರ್ಬೋದು, ಆ ವಿಚಾರಗಳನ್ನ ನಾವುಗಳು ಇವತ್ತು ಈ ಕೆಂಪೇಗೌಡ ಜಯಂತಿ ಆಚರಣೆ ಮಾಡೋದ್ರ ಮುಖಾಂತರ ನಮ್ಮ ಶಿಡ್ಲಘಟ್ಟದಲ್ಲಿರುವಂತ ಪ್ರತಿಯೊಬ್ಬ ನಮ್ಮ ಕುಲಬಾಂಧವರಿಗೂ ನಾನು ಹೇಳೋದೇನಂದ್ರೆ, ಶಿಡ್ಲಘಟ್ಟದಲ್ಲಿ ಪ್ರತಿಯೊಂದು ಗಲ್ಲಿ ಗಲ್ಲಿನಲ್ಲಿ, ಪ್ರತಿಯೊಂದು ಹಳ್ಳಿ ಹಳ್ಳಿನಲ್ಲೂ ಕೂಡ ನಾವು ಕೆಂಪೇಗೌಡರ ಒಂದು ಅವರ ಏನು ಸಾಧನೆಗಳಿದೆ ಅವ್ರನ್ನ ನೋಡಿ ನಮ್ಮ ಹಳ್ಳಿ ಹಳ್ಳಿನಲ್ಲೂ ಕೂಡ ಒಬ್ಬ ಮರಿ ಕೆಂಪೇಗೌಡರು ಹುಟ್ಟಬೇಕು, ಅವರು ಮಾಡುವಂತ ಸಾಧನೆಗಳನ್ನ ನಾವೆಲ್ಲ ಕೂಡ ಎತ್ತಿಡಿಬೇಕು, ಇನ್ನಷ್ಟು ನಾವು ಕೂಡ ಸಾಧನೆಗಳನ್ನ ಮಾಡಬೇಕು ಅನ್ನೋ ಒಂದು ಕಿವಿ ಮಾತನ್ನ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಕೆಂಪೇಗೌಡರು ಕೆಂಪೇಗೌಡರು ನಮ್ಮ ಬೆಂಗಳೂರಿನ ಯಲಹಂಕದಲ್ಲಿ ಜನಿಸೋರು. ಅವರು ಕೂಡ ಹಳ್ಳಿ ಹಳ್ಳಿನಲ್ಲಿ ಜನಿಸಿದಂತವ್ರು. ಹಳ್ಳಿನಲ್ಲಿ ಹುಟ್ಟಿ ಇಡೀ ಪ್ರಪಂಚನ ನಮ್ಮ ಕುಲ ಕುಲನ ಮಾತಾಡುವಷ್ಟು ಮಟ್ಟಿಗೆ ಅವರು ಸಾಧನೆಗಳನ್ನ ಮಾಡಿದ್ದಾರೆ. ನೋಡಿ, ಈ ವೈಭೋಗ, ಈ ಒಂದು ಸಂಭ್ರಮ ಇವತ್ತೇನಾಗಿದೆ ಅಂತಂದ್ರೆ ನಮ್ಗೆಲ್ರಿಗೂ ಸಂತೋಷ ಆಗುತ್ತೆ. ಗರ್ವದಿಂದ ಹೇಳ್ಬೋದು, ನಾವು ಕೆಂಪೇಗೌಡರ ಕುಲದಲ್ಲಿ ಹುಟ್ಟಿದ್ದೀವಿ. ಇವತ್ತು ಎಲ್ಲೇ ಹೋದ್ರು ಕೂಡ ಕೆಂಪೇಗೌಡರ ಕುಲ, ಕೆಂಪೇಗೌಡರ ಒಂದು ಇದು ಅಂತಂದ್ರೆ ಒಂಥರ ಹೇಳ್ಕೊಳಕ್ಕೆ ಒಂಥರ ಹೆಮ್ಮೆ ಆಗುತ್ತೆ. ಅವ್ರು ಮಾಡುವಂತ ಸಾಧನೆಗಳು ಇಡೀ ಬೆಂಗಳೂರಿನಲ್ಲಿ ಯಾವುದೇ ಮೂಲೆಗಳಿರ್ಬೋದು, ಉತ್ತರ, ದಕ್ಷಿಣ, ಪಶ್ಚಿಮ ಎಲ್ಲೇ ಒಂದು ಮೂಲೆಗಳಿಗೆ ಹೋದ್ರು ಕೂಡ ಅವರ ಕೊಡುಗೆಗಳು, ಅವರ ಮಾಡುವಂತ ಒಂದು ಪ್ಲಾನಿಂಗು, ಪ್ರತಿಯೊಂದು ಕೆರೆಗಳ ಜೋಡಣೆಗೆ ಪ್ರತಿಯೊಂದು ಕೂಡ ರಾಜಕಾಲುವೆಗಳು ಅಷ್ಟು ಹಿಂದೆನೆ ಮುಂದೆ ಎಷ್ಟೇ ತೊಂದರೆ ಬಂದ್ರು ಕೂಡ, ಎಷ್ಟೇ ಪ್ರವಾಹ ಬಂದ್ರು ಕೂಡ, ಎಷ್ಟೋ ಊರುಗಳಲ್ಲಿ ಎಷ್ಟೋ ಇವಾಗ ಎಕ್ಸಾಂಪಲ್ ನಾವು ಚೆನ್ನೈ ನಗರ ನೋಡಿದ್ರು, ಚೆನ್ನೈ ನಗರ ಒಂದು ಸಾರಿ ಮಳೆ ಬಂತು ಅಂದ್ರೆ ಇಡೀ ಊರು ಊರೇ, ಇಡೀ ಸಿಟಿನ ಮುಳುಗೋಗುತ್ತೆ, ಎಷ್ಟೋ ಜನ ಸಾಯ್ತಾರೆ ಅನ್ನೋ ಒಂದು ಮಾತುಗಳನ್ನ ಕೇಳಿದ್ದೀವಿ. ಆದ್ರೆ ಬೆಂಗಳೂರಿನಲ್ಲಿ ಎಂತ ಹೆವಿ ಮಳೆ ಆದ್ರೂ ಕೂಡ ವ್ಯವಸ್ಥಿತವಾಗಿದೆ. ಆದ್ರೂ ಕೂಡ ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ಮಳೆ ಬಂದಾಗ ನೀರು ನಿಲ್ಬೋದು, ಆದ್ರೂ ಕೂಡ ನೆಕ್ಸ್ಟ್ ಡೇ ಎಲ್ಲ ನೀರು ಕೂಡ ಅಲ್ಲಿ ಎಲ್ಲ ಒಂದ್ ಕಡೆ ಹರಿದೋಗುತ್ತೆ. ಅದು ನಮ್ಮ ಕೆಂಪೇಗೌಡರು ಮಾಡಿರುವಂತ ಒಂದು ಸಾಧನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೆಂಗಳೂರು ಅಂತಂದ್ರೆ ಗಾರ್ಡನ್ ಸಿಟಿ ಅಂತಾರೆ, ಗೋಲ್ಡನ್ ಸಿಟಿ ಅಂತಾರೆ. ಆ ಒಂದು ಬೆಂಗಳೂರಿಗೆ ಹತ್ತಿರದಲ್ಲಿ ನಾವು ಹುಟ್ಟಿರೋದೇ ಒಂದು ನಮ್ಮ ಪುಣ್ಯ, ಒಂದು ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಕೆಂಪೇಗೌಡರ ಸಾಧನೆಗಳು ಹೇಳ್ತಾ ಹೋದ್ರೆ ಒಂದು ದಿನ ಎಲ್ಲ ಹೇಳಿದ್ರು ಸಾಕಾಗೋದಿಲ್ಲ. ವಿಶೇಷವಾಗಿ ಕೆಂಪೇಗೌಡ ಜಯಂತಿನ, ಈ ಒಂದು ಕೆಂಪೇಗೌಡ ಆಚರಣೆನ ನಮ್ಮ ಇಲ್ಲಿ ಕಮಿಟಿಯವರು ಯಾರಿದ್ದಾರೆ ಅವರು ಯಾವುದೇ ಪಕ್ಷ ಭೇದ ಇಲ್ಲದೆ ಬಹಳ ಅದ್ದೂರಿಯಾಗಿ ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇರ್ತಾರೆ. ಆ ಭಗವಂತ ಆ ಕಮಿಟಿಯವರಿಗೆ ಮತ್ತಷ್ಟು ಶಕ್ತಿ ಕೊಡ್ಲಿ. ಈಗ ಏನು ಈ ಹಬ್ಬ ಸಡಗರಗಳನ್ನ ಆಚರಣೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಬೆನ್ನೆಲುಬಾಗಿ ನಿಲ್ತೀವಿ. ಏನು ನಮ್ಮ ಕೆಂಪೇಗೌಡರ ಒಂದು ಇಲ್ಲಿ ಒಂದು ಸ್ಮರಕೆ ಇಲ್ಲಿ ಇರಬೇಕು. ಕೆಂಪೇಗೌಡರ ಒಂದು ಸಮುದಾಯ ಭವನ, ಮತ್ತೆ ಕೆಂಪೇಗೌಡರ ಒಂದು ಚೌಲ್ಟ್ರಿ, ಕೆಂಪೇಗೌಡರ ಒಂದು ಇಲ್ಲಿ ಒಂದು ಸ್ಮರಿಸೋಕೆ ಈಗ ಬೆಂಗಳೂರಲ್ಲಿ ಹೆಂಗಿದೆ ಅದೇ ರೀತಿಲಿ ಇಲ್ಲಿ ಒಂದಷ್ಟು ಅವರ ಹೆಸರನ್ನ ಹೇಳುವಂತ ಒಂದಷ್ಟು ಕಟ್ಟಡಗಳು, ಒಂದಷ್ಟು ಕೆಲಸಗಳು ಮುಂದೆ ಬರಲಿ. ಅವ್ರು ಮಾಡೋದಕ್ಕೆ ನಮ್ಮ ಎಂ ಎಲ್ ಎ ಇರ್ಬೋದು, ನಮ್ಮ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾವೆಲ್ಲರೂ ಕೂಡ ಸಹಕಾರಿಯಾಗಿ ನಿಲ್ಲೋಣ. ಪಕ್ಷಾತೀತವಾಗಿ ನಾವು ನಿಂತು ನಮ್ಮ ಕೆಂಪೇಗೌಡರನ್ನ ಹೆಸರು ಅಂತ ಕೆಲಸಗಳನ್ನ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಎಲ್ಲ ಯುವಕರಿಗೂ ಮತ್ತೊಮ್ಮೆ ಹೇಳೋದಂದ್ರೆ ಏನಂದ್ರೆ, ನಾವು ಕೆಂಪೇಗೌಡ ಜಯಂತಿ ಆಚರಣೆ ಮಾಡೋದು ಹೆಚ್ಚಲ್ಲ, ಮುಂದಿನ ವರ್ಷದಲ್ಲಿ ನಮ್ಮಿಲ್ಲಿ ಕೆಂಪೇಗೌಡರ ಹೆಸರು ಅಂತ ಒಂದು ಕಟ್ಟಡನ ಇಲ್ಲಿ ನಿರ್ಮಾಣ ಮಾಡುವಂತ ಕೆಲಸಕ್ಕೆ ನಾವೆಲ್ಲರೂ ಕೂಡ ಕೈ ಹಾಕೋಣ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು, ನಮಸ್ಕಾರ.